ಜಿಲ್ಲಾಧ್ಯಕ್ಷರನ್ನಾಗಿ ನದೀಮುಲ್ಲಾ ಹುಸೇನ್ ಇನಾಮದಾರ ಅವರು ನೇಮಕವಾದ ಪ್ರಯುಕ್ತ ಪೇಠ ಅಮ್ಮಾಪುರ ಗ್ರಾಮದವರ ವತಿಯಿಂದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ವತಿಯಿಂದ ನೂತನ ಯಾದಗಿರಿ ಜಿಲ್ಲಾ ಅಲ್ಪಸಂಖ್ಯಾತರ ವಿಭಾಗದ ಜಿಲ್ಲಾಧ್ಯಕ್ಷರಿಗೆ ಸನ್ಮಾನಿಸಿದರು. ನಂತರ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಕೆ ಅಬ್ದುಲ್ಲಾ ಜಬ್ದಾರ್ ಅವರಿಗೂ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ್ ಅವರಿಗೂ ಹಾಗೂ ರಾಜಕೃಷ್ಣ ನಾಯಕ ಬಲವಂತ ಭಾರಿ ಬಹದ್ದೂರ್ ಸುರಪುರ ಸಂಸ್ಥಾನ ಅವರಿಗೂ ಹಾಗೂ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ರಾಜ ವೇಣುಗೋಪಾಲ್ ನಾಯ್ಕ ಅವರಿಗೂ ಹಾಗೂ ಶ್ರೀ ವಿಠಲ್ ಯಾದವ್ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಿಗೂ, ವೆಂಕೋಬಾ ಸಾಹುಕಾರ್ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿಗೂ ಮತ್ತು ರಾಜಕುಮಾರ ನಾಯಕ ಯಾದಗಿರಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿಗೂ ಮತ್ತು ಯಾದಗಿರಿ ಜಿಲ್ಲೆಯ ವಕ್ಫ್ ಮಂಡಳಿ ಅಧ್ಯಕ್ಷರಿಗೂ ಹಾಗೂ ಉಷಾ ಅಧ್ಯಕ್ಷರಿಗೂ ಹೃದಯಪೂರ್ವಕ ಅಭಿನಂದನೆಗಳು ತಿಳಿಸುತ್ತೇನೆ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಅನೇಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳುತ್ತೇನೆ ಎಂದು ಭರವಸೆ ಮೂಡಿಸಿ ನನ್ನನ್ನು ಸನ್ಮಾನಿಸಿದ ಎಲ್ಲ ಹಿರಿಯರಿಗೂ ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದರು.
ಪಾತ್ರ ವಿಠ್ಠಲ ರವಣ್ಣವ್ರದೈತಿ. ಅದರ ಜೊತೆಗೆ ಅವರ ಶ್ರೇಷ್ಠ, ಅವರ ನಿಯತ್ತು, ಅವರ ದುಡಿಮೆ, ನದೀಮ್ ಸಾಬ್ ಅವ್ರನ್ನ ಶ್ರೇ ಅವ್ರ ವರ್ಕ್ ಇವತ್ತು ಅವ್ರಿಗೆ ಗುರುತಿಸಿ ಯಾದಗಿರಿ ಜಿಲ್ಲಾ ಅಲ್ಪಸಂಖ್ಯಾತ ಕಾಂಗ್ರೆಸ್ ಘಟಕ ಜಿಲ್ಲಾಧ್ಯಕ್ಷರ ಮಾಡಿರಲ್ಲ. ನಮ್ಮ ಇಡೀ ಅಮ್ಮಾಪುರ್ ಬಳಗ ಮತ್ತು ಯುವ ಬಳಗ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮತ್ತೆ ಅವ್ರ ಜೊತೆ ಅನೇಕರು ಇವತ್ತದರ, ನಮ್ಮ ಚಂದ್ರಪ್ಪ ಯಾದವ್ ಆಗಿರ್ಬೋದು, ನಮ್ಮ ಹನುಮಗೌಡರಾಗಿರ್ಬೋದು, ಶರಣಪ್ಪ ಸಾವುಕಾರ್ ಕಂಗಳೇರು ಅವ್ರ ಜೊತೆ ಯಾವತ್ತೂ ವಿಠ್ಠಲದವನ ಜೊತೆ ಇದು ತಪ್ಪು ಸರಿ ಅನ್ನೋದ್ರ ಜೊತೆಗೆ ಉಳ್ಕೊಂಡು ತಮ್ಮ ಅಮ್ಮಾಪುರ್ ಅಭಿವೃದ್ಧಿ ವಿಚಾರ ಬಂದಾಗ್ಲಿ, ಒಂದು ಒಳ್ಳೇದು ತಪ್ಪು ವಿಚಾರ ಬಂದಾಗ್ಲಿ ಅವ್ರ ಜೊತೆ ಹೆಗಲುಗೂಡಿಸ್ಯಾರ. ನಾವ್ ಇನ್ನಷ್ಟು ಬಲಿಷ್ಠ ಆಗ್ಬೇಕಾಗ್ಯದ. ಇವತ್ ನಾವು ಅಮ್ಮಾಪುರ ಗ್ರಾಮಕ್ಕೆ ಅಷ್ಟೇ ಸೀಮಿತ ಅಲ್ಲ, ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ನಾವು ವಿಠ್ಠಲದವನರ ಮಾರ್ಗದರ್ಶನದಲ್ಲಿ ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ಕೊಂಡು ಅವ್ರು ಮಾಡುವಂತ ಕಾರ್ಯಕ್ಕೆ ನಾವೆಲ್ಲ ಬೆಂಬಲಾಗಿ ನಿಂತು ನಮ್ಮ ಭಾಗ, ನಮ್ಮ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ನಮ್ಮ ತಾಲೂಕ ಅಭಿವೃದ್ಧಿ ಪಡಿಸೋದಕ್ಕೆ ಅವರ ಕನಸುಗಳಿದಾವಲ್ಲ, ಆ ಕನಸಿಗೆ ನಾವೆಲ್ಲರೂ ಕೂಡ ಮೆಟ್ಲಾಗಿ ನಾವು ನಿಂತ್ಕೊಂಡು ಅವ್ರ ಜೊತೆ ನಾವು ಇರ್ತೀವಿ ಅನ್ನೋ ಮಾತನ್ನ ಹೇಳಿ ಈ ಅಭಿನಂದನಾ ಸಮಾರಂಭಕ್ಕೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನನ್ನೆಲ್ಲ ಗೆಳೆಯರ ವೃಂದಕ್ಕೂ, ಸಮಾಜದ ಮುಖಂಡರಿಗೂ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ವಿಶೇಷವಾಗಿ ಇವತ್ತು ನೋಡ್ಬೇಕು ನಮ್ಮ ಅಲ್ಪಸಂಖ್ಯಾತರು ಹೆಂಗದಾರ ಅಂತಂದ್ರ ಆ ಎಲ್ಲರ ಜೊತೆ ನಮ್ಮ ಊರಲ್ಲಿ ಇವತ್ತು ಹಿಂದೂ ಮುಸ್ಲಿಮ್ಸರಂತ ಜಗಳ ಇಲ್ಲ, ಮತ್ತೆ ಜಾತಿ ಇಲ್ಲ. ನಮ್ಮ ಊರಾಗ ನಾವೆಲ್ಲರೂ ಅಣ್ಣತಮ್ಮರಂತ ಬದೀವಿ. ಯಾಕಂತಂದ್ರ ಆ ತರ ನಮ್ಮ ಊರಾಗ ದೊಡ್ಡವ್ರು ಹಾಕೊಂಡ್ ಹೋಗ್ಯಾರ. ಇವತ್ತ ನಮ್ಮ ಊರಾಗ ಯಾವತ್ತೂ ನಮ್ಮಲ್ಲಿ ಜಾತಿ ಜಗಳ ಆಗಿದ್ದ ಇತಿಹಾಸನೇ ಇಲ್ಲ ಊರೊಳಗ. ಆಗಿರ್ಬೋದು, ಪಕ್ಷದ ವಿಚಾರ ಬಂದಾಗ ಮಾತ್ರ ರಾಜಕೀಯವಾಗಿ ಜಗಳ ಆಗಿರ್ತಾವ ಹೊರತು ಇವತ್ತು ನಮ್ಮಲ್ಲಿ ತಾರತಮ್ಯ ಇಲ್ಲ. ಎಲ್ಲ ನಾಯಕರ ಒಳಗ ಸ್ವಚ್ಛ ಮನಸ್ಸೈತಿ. ಏನೇ ತಪ್ಪು ಮಾಡಿದ್ರು ಕುಂತು ತಪ್ಪು ಅಂತ ಬೈದ ವಿಶೇಷ ಮತ್ತೆ ಸುದ್ದಿ ಮಾಡುವಂತದೈತಲ್ಲ. ಇಂಥ ನಾಯಕರು ನಮ್ಮ ಊರ ಹುಟ್ಟರನ್ನ ಮುಂದೆ ಯುವಕರು ಕೂಡ ನಾವು ಅವ್ರ ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ತಾಲೂಕ ನಮ್ಗೆ ಸಂಬಂಧ ಇಲ್ಲ. ಅದಕ್ಕೋಸ್ಕರ ಎಲ್ಲರನ್ನು ಸರಿಪಡಿಸ್ಕೊಂಡು ತಪ್ಪು ಮಾಡಿದ ಬೈದು ಹಿಂಗಲ್ಲ ಅಂತೇಳಿ ಅಂತ ನಮ್ ಚಂದ್ರಪ್ಪ ಮಾಸ್ಟರ್ ಕೂಡ ಅವಾಗ ಅವಾಗ ಹೇಳ್ತಿರ್ತಾರೆ, ಇದನ್ನಲ್ಲ ಇದು ಸರಿಯಲ್ಲ ತಪ್ಪಲ್ಲ ಅಂತ ಹೇಳ್ತಿರ್ತಾರೆ. ನಾವೆಲ್ಲರೂ ಕೂಡ ಇವತ್ತ ವಿಠ್ಠಲದವನಾಗಿರ್ಬೋದು, ಚಂದ್ರಪ್ಪ ಮಾಸ್ಟರ್ ಆಗಿರ್ಬೋದು, ನಮ್ಮ ನದೀಮ್ ಸಾಬ್ರ ಆಗಿರ್ಬೋದು, ಶರಣಪ್ಪ ಸಾವ್ಕಾರ್ ಕಂಗಾಳ ಆಗಿರ್ಬೋದು, ಹನುಮಗೌಡರಾಗಿರ್ಬೋದು, ನಮ್ಮ ಚೇರ್ಮನ್ ಭೀಮಣ್ಣ ಪ್ಯಾಟಿ ಆಗಿರ್ಬೋದು, ಕುಮಾರಸ್ವಾಮಿ ಗುಡ್ಡಡಿಗೆ ಆಗಿರ್ಬೋದು, ಅನೇಕರು ಯುವಕರು ಎಲ್ಲರೂ ಕೂಡ ಅವ್ರ ಮಾರ್ಗದರ್ಶನ ನಾವೆಲ್ಲ ಯುವಕರು ಇರ್ಬೇಕಾಗ್ಯದ. ಹಂಗಾಗಿ ಅವ್ರ ಜೊತೆ ನಾವು ಅದೀವಿ. ಇವತ್ತು ಇವ್ರು ಜಿಲ್ಲಾ ಮಟ್ಟಕ್ಕೆ ಹೋಗ್ಯಾರ, ನಾಳೆ ರಾಜ್ಯ ಮಟ್ಟಕ್ಕೆ ಹೋಗ್ಲಿ ಅಂತ ನಾವು ಆಶಿಸ್ತಾ ಎಲ್ಲಾ ಸಮಾಧಾನ ಗುರುತಿಸುವಂತ ವಿಠ್ಠಲದವರಿಗೆ ನಾವು ಇನ್ನೂ ಚಿರಋಣಿ ಇದೀವಿ. ಅಮ್ಮಾಪುರದ ಒಂದು ದೊಡ್ಡ ಆಸ್ತಿ ಅಂದ್ರೂ ಕೂಡ ತಪ್ಪಾಗಲ್ಲ ಅಂತೇಳಿ ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲಾ ಯುವಕರಿಗೆ ಕೈ ಮುಗಿತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಒಂದು ಹುಮ್ಮಸ್ಸು ಇಮ್ಮಡಿಗೊಳಿಸಿದೆ ಅಂತಕ್ಕಂಥ ಒಂದು ಇಮ್ಮಡಿಗೊಳಿಸಿದೆ. ಇನ್ನು ಅನೇಕ ಈ ರೀತಿಯಾಗಿರ್ತಕ್ಕಂಥ ಸ್ಥಾನಗಳು ನಮ್ಮ ಗ್ರಾಮಕ್ಕೆ ಲಭಿಸಿದೆ ಅಂತಕ್ಕಂಥ ಆಶಾಭಾವನೆಯನ್ನು ಕೂಡ ಈ ಒಂದು ಸಂದರ್ಭ ವ್ಯಕ್ತಪಡಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಈ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಠಲ್ ಬಿ ಯಾದವ್ ಸಾಹೇಬರಿಗೆ ಮೊದಲಿಗೆ ನಮ್ಮ ನಮ್ಮ ಪೇಟಮಾಪುರ ಗ್ರಾಮದ ಮುಸ್ಲಿಂ ಸಮಾಜದ ಬಂಧುಗಳಿಂದ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಿದ್ದಾರೆ. ಹಾಗಾಗಿ ಮುಸ್ಲಿಂ ಸಮಾಜದ ಮುಖಂಡರು
ಪಕ್ಷವನ್ನ ಬಲಿಷ್ಠಗೊಳಿಸಬೇಕಾಗಿ ಬಲವರ್ಧನೆಗೆ ತಮ್ಮೆಲ್ಲರ ಸಹಕಾರ ಸಹಾಯ ಅಗತ್ಯವಿದೆ. ತಾವೆಲ್ಲರೂ ಸೇರಿ ನನಗೆ ಒಂದು ಸಹಕಾರ, ಒಂದು ಕೋಆಪರೇಟ್ ಮಾಡಿದರೆ ಮುಂದೆ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಎಲ್ಲ ಪದಾಧಿಕಾರಿಗಳು ಪ್ರತಿಯೊಂದು ತಾಲೂಕದಲ್ಲಿ ಹೋಬಳಿ ಮಟ್ಟದಲ್ಲಿ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಹೋಬಳಿ ಮಟ್ಟದಲ್ಲಿ ಎಲ್ಲ ಕಡೆಯಿಂದ ನಾವು ಒಂದು ಸಂಘಟನೆ ಮಾಡಿ ಈ ಕಾಂಗ್ರೆಸ್ ಪಕ್ಷವನ್ನು ಜಿಲ್ಲೆಯಲ್ಲಿ ಬಲಿಷ್ಠವಾಗಬೇಕು. ನಮ್ಮ ಅಲ್ಪಸಂಖ್ಯಾತರ ಒಂದು ಘಟಕ ಎಲ್ಲ ಜನರನ್ನ ಒಗ್ಗೂಡಿಸಿಕೊಂಡು ಒಂದು ಪಕ್ಷವನ್ನು ಬಲಪಡಿಸುವುದು ನನ್ನ ಉದ್ದೇಶ.
ಮಿತ್ರರಾಗಿರ್ತಕ್ಕಂಥ ನದೀಮ್ ಸಾಬ್ ಇನಾಮದಾರ್ ಅವರು ಯಾದಗಿರಿ ಜಿಲ್ಲೆಯ ಅಲ್ಪಸಂಖ್ಯಾತರ ಜಿಲ್ಲಾ ಘಟಕದ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಸಚಿವರಾದ ಶರಣಬಸಪ್ಪ ದರ್ಶನಪುರ ಅವರು, ನಮ್ಮ ಸುರಪುರ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜ ವೇಣುಗೋಪಾಲ್ ನಾಯ್ಕರವರು ಹಾಗೂ ಯಾದಗಿರಿ ಶಾಸಕರಾಗಿರ್ತಕ್ಕಂಥ ಶ್ರೀ ಚೆನ್ನಾರೆಡ್ಡಿ ತುನ್ನೂರು ಅವರು ಎಲ್ಲರೂ ಸೇರಿಕೊಂಡು ಇವರ ಒಂದು ಕೆಲಸ ಕಾರ್ಯಗಳನ್ನು ಮೆಚ್ಚಿಕೊಂಡು ಇವರಿಗೆ ಯಾದಗಿರಿ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ನನ್ನ ಗೆಳೆಯನಾದ ನದೀಮ್ ಸಾಬ್ ಇನಾಮದಾರ್ ಅವರಿಗೆ ಈ ಒಂದು ಜವಾಬ್ದಾರಿಯನ್ನು ವಹಿಸಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗಾಗಲೇ ಇವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಈ ಸುರ್ಪುರ್, ಶಾಪುರ್ ಮತ್ತು ಯಾದಗಿರಿ ಜಿಲ್ಲೆಯ ಎಲ್ಲ ಘಟಕದ ಪದಾಧಿಕಾರಿಗಳನ್ನು ನೇಮಿಸಬೇಕಾಗುತ್ತೆ. ಅದರ ಜೊತೆಗೆ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಸಂಘಟನಾ ಶಕ್ತಿಯನ್ನು ಬೆಳೆಸಲಿಕ್ಕೆ ಅವರಲ್ಲಿ ತಾಕತ್ತಿದೆ. ಆ ಒಂದು ತಾಕತ್ತಿನಿಂದ ಈ ಯಾದಗಿರಿ ಜಿಲ್ಲೆಯಲ್ಲಿ ಒಳ್ಳೆಯ ಕಾಂಗ್ರೆಸ್ ಪಕ್ಷದ ಒಂದು ಬೆಳವಣಿಗೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಜೊತೆ ಒಳ್ಳೆಯ ಬೆಳವಣಿಗೆಗಳನ್ನು ಮಾಡಿ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಯಾಕೆಂದ್ರೆ ಇದೊಂದು ಜವಾಬ್ದಾರಿಯುತವಾದ ಅಧ್ಯಕ್ಷ ಸ್ಥಾನ. ಈ ಒಂದು ನಿಟ್ಟಿನಲ್ಲಿ ನನ್ನ ಗೆಳೆಯ ಇನಾಮದಾರ್ ಅವರು ಒಂದು ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ತೊಡಗಿ ಒಂದು ಪಕ್ಷಕ್ಕೆ ಯಾವುದೇ ಡ್ಯಾಮೇಜ್ ಆಗ್ಲಾರ್ದಂಗ ನೋಡ್ಕೊಳ್ಬೇಕಂತ ನಾನು ಅವರಲ್ಲಿ ಮನವಿ ಮಾಡಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನನ್ನನ್ನು ಯಾದಗಿರಿ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕಾರಣೀಭೂತರಾಗಿರ್ತಕ್ಕಂಥ ಮೊದಲನೇದಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿರ್ತಕ್ಕಂಥ ಶ್ರೀಮಾನ್ ಶರಣಬಸಪ್ಪಗೌಡ ದರ್ಶನಾಪುರ ಅವರಿಗೆ ಹಾಗೂ ನಮ್ಮ ಶಾಸಕರಾಗಿರ್ತಕ್ಕಂತಹ ರಾಜ ವೇಣುಗೋಪಾಲ್ ನಾಯಕ್ ಸಾಹೇಬರಿಗೆ ಹಾಗೂ ಯಾದಗಿರಿ ಶಾಸಕರಾಗಿರ್ತಕ್ಕಂಥ ಚನ್ನಾರೆಡ್ಡಿ ಪಾಟೀಲ್ ತುಳೂರು ಅವರಿಗೆ ಮತ್ತು ಯಾದಗಿರಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರಿಗೂ, ಎಲ್ಲ ಘಟಕದ ಅಧ್ಯಕ್ಷರಿಗೂ, ಎಲ್ಲರಿಗೂ ನಾನು ವಂದಿಸ್ತೇನೆ. ನನಗೆ ಒಂದು ಬಹಳ ಜವಾಬ್ದಾರಿಯಾದಂಥ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಮುಂದೆ ಈ ಯಾದಗಿರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲವರ್ಧನೆಗೊಳಿಸಬೇಕು, ಪಕ್ಷದ ಬಗ್ಗೆ ಬಲಿಷ್ಠವಾದಂತಹ ಒಂದು ಸಂಘಟನೆಯನ್ನು ಮಾಡಬೇಕು. ಮತ್ತು ತಾಲೂಕು ಮಟ್ಟದಲ್ಲಿ ಮುಂದಿನ ದಿನಮಾನದಲ್ಲಿ ತಾಲೂಕಾ ಮಟ್ಟದಲ್ಲಿ ಎಲ್ಲ ಪದಾಧಿಕಾರಿಗಳನ್ನ, ಅಧ್ಯಕ್ಷರು, ಕಾರ್ಯದರ್ಶಿಗಳನ್ನ ನೇಮಕ ಮಾಡುವುದು. ಹೋಬಳಿ ಮಟ್ಟದಲ್ಲೂ ಕೂಡ ನಾವು ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಂದು ನಾವು ಸಂಘಟನೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿ ನನ್ನ ಮೇಲೆ ಇದೆ. ಮುಂದಿನ ದಿನಮಾನದಲ್ಲಿ ತಮ್ಮೆಲ್ಲರ ಸಹಕಾರ, ಸಹಾಯ ತಮ್ಮೆಲ್ಲರೂ ಇದ್ದರೆ ಮುಂದೆ ನಾವು ಬರ್ತಕ್ಕಂತಹ ಯಾವುದೇ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಮ್ಮ ಅಲ್ಪಸಂಖ್ಯಾತರು ಮತ್ತು ಎಲ್ಲ ಸಮುದಾಯದವರನ್ನ ಒಟ್ಟುಗೂಡಿಸಿ ಪಕ್ಷದ ಒಂದು ಸಂಘಟನೆಗಾಗಿ ನಾನು ಶ್ರಮ ವಹಿಸುತ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ.
ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲ ಘಟಕಗಳ ಅಧ್ಯಕ್ಷರು ಮಾಡುವಂಥ ಸಮಯದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ನಮ್ಮ ಹಿರಿಯರಾದಂಥ ಜಿಲ್ಲಾ ಮಂತ್ರಿಗಳಾದಂಥ ಶರಣಬಸಪ್ಪ ದರ್ಶನಾಪುರ ಹಾಗೂ ಯಾದಗಿರಿ ಶಾಸಕರಾದಂಥ ಚೆನ್ನಾರೆಡ್ಡಿ ಪಾಟೀಲು ಹಾಗೂ ಸುರಪುರ ಶಾಸಕರಾದಂಥ ರಾಜ ವೇಣುಗೋಪಾಲ್ ನಾಯ್ಕ ಎಲ್ಲರೂ ಸೇರಿ ಇಡೀ ಯಾದಗಿರಿ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನಾಗಿ, ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡಬೇಕಾದ್ರೆ ಅವರೆಲ್ಲ ಸಮಾಲೋಚನೆ ಮಾಡಿ ನಮ್ಮ ಗ್ರಾಮದ ನದೀಮುಲ್ಲಾ ಇನಾಮದಾರನ್ನ ಗುರುತಿಸಿ ಅವರನ್ನು ಇವತ್ತಿನ ದಿವಸ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಿಸಿದ್ದಾರೆ. ಅದು ನಮ್ಮ ಗ್ರಾಮಕ್ಕೆ ಸಿಕ್ಕಂಥ ಒಂದು ದೊಡ್ಡ ಜಯ ಅಂತ ಹೇಳ್ಬೋದು. ಯಾಕಂದರೆ ಈಗಾಗಲೇ ರಾಜ್ಯದ ನಾಯಕರು, ರಾಷ್ಟ್ರ ನಾಯಕರು ಒಬ್ಬ ಅಲೆಮಾರಿ ಜನಾಂಗದಲ್ಲಿರ್ತಕ್ಕಂಥ ನನ್ನನ್ನು, ಯಾದವ ಸಮಾಜದ ನನ್ನನ್ನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದರು. ಈಗ ಅದೇ ರೀತಿಯಾಗಿ ಸಹೋದರಂತಿದ್ದ ನದೀಮುಲ್ಲಾ ಇನಾಮದಾರು ಈಗಾಗಲೇ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ಕಾಂಗ್ರೆಸ್ ಪಕ್ಷ ಯಾವುದೇ ಎಲೆಕ್ಷನ್ ಬರಲಿ, ಯಾವುದೇ ಕಾಂಗ್ರೆಸ್ ಪಕ್ಷದ ಸಮಾರಂಭಗಳಿರಲಿ, ಸಂಘಟನೆಗಳಲ್ಲಿ ಎಲ್ಲ ರೀತಿಯಿಂದ ಸುಮಾರು ಮೂವತ್ತು ವರ್ಷದಿಂದ ಅವನು ಗುರುತಿಸಿಕೊಂಡಿದ್ದಾನೆ. ಅದಕ್ಕಾಗಿ ನಿಜವಾಗ್ಲೂ ಅವನ ದುಡಿಮೆಗೆ ಪ್ರತಿಫಲ ಸಿಕ್ಕಿದಂತೆ ನನ್ನ ಅಭಿಪ್ರಾಯ. ಅವರು ಇನ್ನು ಮುಂದೆ ಈ ಯಾದಗಿರಿ ಜಿಲ್ಲೆಯ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿ ವಹಿಸಿಕೊಂಡ ಬಳಿಕ ಅವರಿಗೆ ಭಯಂಕರವಾದ ಒಂದು ಜವಾಬ್ದಾರಿಯುತವಾದ ಹೊರೆ ಅವರ ಮೇಲೆ ಏರಿಸಿದಂತಾಗಿದೆ. ಅದಕ್ಕೆ ನದೀಮುಲ್ಲಾ ಇನಾಮದಾರರು ಮುಂದಿನ ಬರ್ತಕ್ಕಂಥ ದಿನಮಾನಗಳಲ್ಲಿ ಈಗ ಬರ್ತಕ್ಕಂಥ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಇರ್ಬೋದು, ಗ್ರಾಮ ಪಂಚಾಯತ್ ಎಲೆಕ್ಷನ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಇರ್ಬೋದು, ಎ ಪಿ ಎಮ್ ಸಿ ಇರ್ಬೋದು, ಯಾವುದೇ ಎಲೆಕ್ಷನ್ಗಳು ಬಂದರೂ ಕೂಡ ತಾವು ಸಂಘಟಿತರಾಗಿ ಇಡೀ ಜಿಲ್ಲೆಯ ಮೂಲೆ ಮೂಲೆಯಲ್ಲಿ ತಿರುಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ತಾವು ಸಂಘಟನೆ ಮಾಡಿ ಈ ಈ ರಾಜ್ಯದಲ್ಲಿ ಯಾದಗಿರಿ ಜಿಲ್ಲೆಯ ಒಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಪರವಾಗಿ ತಾವು ಹೆಚ್ಚಿನ ಸಂಘಟನೆ ಮಾಡಬೇಕಂತ ಅವರಲ್ಲಿ ವಿನಂತಿಸುತ್ತಾ ನನ್ನ.